ಎಲ್ಲ ಗೈಸ್, ಎಲ್ಲಾಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ಇವಾಗ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಬಂದು ಗುರುವಾರ, ಬೆಳಗ್ಗೆನೇ ಬ್ಲಾಗ್ ಶುರು ಮಾಡಿದ್ದೀನಿ. 10 ಗಂಟೆ ಆಗಿತ್ತು ಇವಾಗ. ನಮ್ಮ ನವಿಯವರು ಟಿಫನ್ ಮಾಡ್ತಾಯಿದ್ದಾರೆ. ನಾನು ನೈಟ್ ಶಿಫ್ಟ್ ಮಾಡ್ಕೊಂಬಂದು ಮಲಗಿದ್ದೆ. ಇವಾಗ ಎದ್ದು ತಿಂಡಿ ತಿನ್ನೋಣ ಅಂತ ಬಂದೆ. ನಮ್ಮ ನವಿ ಬಿಸಿ ಬಿಸಿ ಮಾಡ್ಕೊಡ್ತೀನಿ ರೀ, ಯಾಕ್ರಿ ತಣ್ಣಗಿರೋ ತಿಂತೀರಂತ ಇವಾಗ ಮಾಡ್ತಾಯಿದ್ದಾರೆ, ಚಪಾತಿ ಮಾಡ್ತಾಯಿದ್ದಾರೆ ಗೈಸ್. ನನ್ನ ಮಗ ಬರೀತಾ ಇದ್ದಾನಂತೆ ಗೈಸ್, ಅದನ್ನು ತೋರಿಸ್ಬೇಕಂತೆ. ನೋಡು ಬಾ ಪಾಪ ಅಂತ ಕರೀತಾ ಇದ್ದಾನೆ. ಸೊ ಇನ್ನೊಂದು ಚಿಕ್ಕ ಪಾಪು ಒಳಗಡೆ ರೂಮ್ಗೆ ಹೋಗಿ ಕಿತಾಪತಿ ಮಾಡ್ತಾ ಇರುತ್ತೆ ಏನಾದರೂ ಒಂದ. ಬನ್ನಿ, ಏನು ಮಾಡ್ತಾ ಇದ್ದಾರೆ ನೋಡೋಣ. ಖುಷಿಕ್ ಅವರು ನೋಡಿ ಗೈಸ್, ಏನಾರು ಕಿತಾಪತಿ ಮಾಡ್ತಾ ಇರ್ತಾರೆ ಅಂತ ಹೇಳದ್ನ. ಹಾಂ, ಗೊತ್ತಿಲ್ದಂಗೆ ಮೆತ್ತಗೆ ಆ ಡಸ್ಟರ್ನ ಬಾಯಿಗೆ ಹಾಕ್ತಾ ಇದ್ದಾನೆ. ಬಾ ಖುಷಿ ಆಚೆಗೆ. ಹಾಂ, ಬಾಯ್, ಅಂಗಡಿಗೆ ಹೋಗ್ತಾ ಇದ್ದೀನಿ, ಹೋಗು ಬಾಯ್. ಬರಲ್ವಾ?
ಅಮ್ಮ ಕರ್ಕೊಂಡು ಹೋಗಬೇಡ,
ನೀನು ಕುರ್ಕುರೆ ಕುರ್ಕುರೆ ಅಂತ ಹೇಳಿ ಹೇಳಿ ನಾನು ಒಂದು ವಾರದಿಂದ ಕೊಡಿಸಿ ಕೊಡಿಸಿ ನಮ್ಮ ಸಬ್ಸ್ಕ್ರೈಬರ್ ನೀನು ಕಮೆಂಟ್ ಹಾಕೋರು ಕುರ್ಕುರೆ ಜಾಸ್ತಿ ಕೊಡಿಸ್ತಾ ಇದ್ದೀರಾ ಮಕ್ಕಳಿಗೆ ಕೊಡಿಸ್ಬೇಡಿ ಅಂತವ.
ಗೋವಿ ಬೇಡ.
ಕುರ್ಕುರೆನ ಜಾಸ್ತಿ ತಿನ್ನಬಾರ್ದಂತೆ ನೀನು. ನಮ್ಮ ವ್ಯೂವರ್ಸು ಕಮೆಂಟ್ ಹಾಕಿದ್ರು ಮಗನೇ,
ಇಲ್ಲ,
ಕುರ್ಕುರೆ ಜಾಸ್ತಿ ಕೊಡಿಸ್ಬೇಡಿ ಮಕ್ಕಳಿಗೆ, ಒಳ್ಳೇದಲ್ಲ ಅದು ಅಂತ.
ನಡ್ಕೊಂಡು ಹೋಗು ನನ್ನ.
ನಡ್ಕೊಂಡು ಕರ್ಕೊಂಡು ಹೋಗ್ಬೇಕಾ? ಹ್ಞೂ ಸರಿ ಆಯಿತು.
ಆಪಲ್ ನಂಗೆ ಒಂದು
ಹ್ಞೂ ಸರಿ ಆಯಿತು.
ಆಪಲ್ ಸಟ್ಟು ಇವತ್ತು ಇವಾಗ ಸಟ್ಟು
ಬನ್ನಿ ಗೈಸ್, ಆಹಿ ಬರೀತಾ ಇದ್ದಾರೆ ನಮ್ಮ ಮನೆಯವರು, ದಿವಿತವರು. ಇಲ್ಲಿ ನಮ್ಮ ಗಾನು ಪಾಪು ಚಪಾತಿ ಮತ್ತು ಅದೇಂದ್ರೆ ಕಲರ್ ಗ್ರೀನ್ ಗ್ರೀನ್ ಇದೆ,
ನಾಳೆ ಎಲ್ಲ ಬಿಡಲ್ಲ.
ಪಾಲಕ್.
ಪಾಲಕ್ ಚಪಾತಿ.
ಇದು ನೆನ್ಪಾಯ್ತಾ? ಮಾಡೇ ತುಂಬಾ ವರ್ಷ ಆಯ್ತೇನೋ.
ಏಕೆ?
ಹಾ, 3 ವರ್ಷ ಆಯ್ತೇನೋ.
ಹ್ಞೂ
ದೇವನ್ ಖುಷಿ ಪ್ರೆಗ್ನೆಂಟ್ ಅಲ್ಲಿ ನಂಗೆ ಏನು ತಿನ್ನಕ್ಕಾಗ್ದೋದಾಗ ನೀವು ಮಾಡ್ಕೊಟ್ಟಿದ್ ನನಗೆ.
ಹೌದಾ? ಹಾಗೆ ಇಲ್ಲಿ ಪಾಲಕ್ ಪನ್ನೀರ್ ಮಾಡಿದ್ದಾರೆ
ಕೆಳಗಡೆ ಕುತ್ಕೊಂಡು ಒತ್ಕೊಡ್ತಿದ್ದೆ ನಾನು ಆ ಮನೇಲಿದ್ದಾಗ.
ಗೈಸ್. ಇದು ಸೊಪ್ಪಿನ ಸಾಂಬಾರ್ ಥರ ಕಾಣಿಸ್ತಾ ಇದೆ ಗೈಸ್.
ಗೈಸ್, ನಾನು ನನ್ ಮಾಮೂಲಿ ಹೆಂಗ್ ಮಾಡಿದ್ರೆ ಹಂಗ್ ಮಾಡಿದ್ದೆ. ಮುದ್ದು ಡಿಫ್ರೆಂಟ್ ಮಾಡು, ಮಾಡಿದೇ ಮಾಡ್ತಿಲ್ಲ, ಮಾಡಿದೇ ಮಾಡ್ತಿಲ್ಲ, ಅದು ಸಪೋಸ್ ತರ ಆಗಿದೆ.
ಏನಿದು?
ಅದಕ್ಕೆ ಸೊಪ್ಪಿನ ಸಾರು ಮಾಡ್ಬಿಟ್ಟು ಅವರೊಳಗೆ ಪನ್ನೀರ್ ಹಾಕಿರೋ ಥರ ಐತಿ ಇದು.
ಮುದ್ದೆ ಹಂಗೆ ಇದೆ ಇದು.
ನೆನ್ನೆ ಹಾಲು ತಗೊಂಬಂದಿದ್ದು ಗೈಸ್, ಅದನ್ನ ಫ್ರಿಡ್ಜಲ್ಲಿ ಇಟ್ಟಿದ್ದು, ತುಂಬ ಗಟ್ಟಿಗಾಗ್ಬಿಟ್ಟಿದೆ, ಕಲ್ಲು ಕಲ್ಲಿದ್ದಂಗೆ ಐತೆ.
ಮುದ್ದೆ
ಅದು ಕರಗಲಿ ಅಂತ ನೀರೊಳಗೆ ಹಾಕಿಟ್ಟಿದ್ದಾರೆ. ನನ್ನ ಮಗ ಬ್ಯಾಕ್ಗ್ರೌಂಡಲ್ಲಿ ಮಾತಾಡ್ತಾನೆ. ಹ್ಞೂ ಆಯ್ತು ಖುಷಿ ಕೆಳಗಡೆ.
ಬಾಳಂಗೆ ಇದೆ.
ಕೊಡ.
ನೋಡಿ ಗೈಸ್, ಒಂದು ಚಪಾತಿನ ಎಷ್ಟು ದೊಡ್ಡದಾಗಿ ಒತ್ತಿದ್ದಾರೆ ಅಂದರೆ, ಇನ್ನೂ ದೊಡ್ಡದಾಗ ಹೊತ್ತು ಹಂಗಾರೆ ಸುತ್ತ ಕಟ್ ಮಾಡೋಣ ಬೇಕಾದ್ರೆ ಚಾಕು ತಗೊಂಡು.
ಇನ್ನೂ ದೊಡ್ಡದಾಗ ಓದ್ಬೋದು. ಬೇಡ,
ಆಯ್ತು, ಕಟ್ ಒತ್ತು ಮಂದ ಮಂದ ಬರುತ್ತೆ, ತಿನ್ನಕ್ಕೆ ಚೆನ್ನಾಗಿರಲ್ಲ.
ಮಂದೆ ಎಲ್ಲ ತಳುಗೈತೆ ಫುಲ್ ನೋಡಿ, ಅಟ್ಟೆ ಹೋಗುತ್ತಿದ್ದು ತಳುಗ್ ಓದ್ಬಿಟ್ಟಿದ್ದೀನಿ.
ಹೌದಾ ಮತ್ತೆ?
ನಂಗೆ ಅದೇ ನೆನಪಾಯ್ತಿತ್ತು, ನಾನು ಪ್ರೆಗ್ನೆಂಟ್ ಅಲ್ಲಿ ತಿನ್ನಕ್ ಆಗ್ತಿರ್ಲಿಲ್ಲ, ನನ್ಗೋಸ್ಕರ ನೀವು ಪಾಲಕ್ ಚಪಾತಿ ಮಾಡ್ಕೊಟ್ಟಿದ್ದಾಗ ಅದೇ ಫಸ್ಟ್ 2 ತಿಂಗಳಾದ್ಮೇಲೆ ಅದೇ ಫಸ್ಟ್ ತಿಂದಿದ್ದು ಚಪಾತಿ ಅಂತ.
ಹ್ಞೂ ಹ್ಞೂ
ಏನ್ ತಿನ್ನೋಕ್ಕೂ ಆಗ್ತಿರ್ಲಿಲ್ಲ, ಇಷ್ಟಿಷ್ಟೇ ಇಷ್ಟಿಷ್ಟೇ ತಿನ್ನುವೆ, ಅದು ಎಲ್ಲ ವಾಮಿಟ್ ಆಗಿರೋದು ನಂಗೆ. ಚಪಾತಿ ಒಂದು ವಾಮಿಟ್ ಆಗಿಲ್ಲ. ಅವಾಗ್ಲಿಂದ ರೊಟ್ಟಿ ಚಪಾತಿ ಇಟ್ಕೊಂಡು ತಿನ್ನೋ ಅಂತ ಶುರು ಮಾಡೋದು ಇವರು.
ಹ್ಞೂ
ನಾನು ಕೆಳಗಡೆ ಕುತ್ಕೊಂಡು ಓದ್ಕೊಡೋದು, ಬೇಯಿಸ್ಕೊಡೋದು ತುಂಬಾ ಕಷ್ಟ ಆಯ್ತು ಅವಾಗ.
ಅಪ್ಪ ಬಾಬುನ
ಆ ಟೈಮಲ್ಲೇ ಮನೇಲಿ ಏನ್ರಿ ಅದು
ಏನು
ನಿಮ್ಮ ಅಮ್ಮಂಗೆ ಏನೋ ಹುಷಾರಿರ್ಲಿಲ್ವಲ್ಲ, TV ಇದ್ ಬಂದಿತ್ತು, ಹುಷಾರಿರ್ಲಿಲ್ಲ.
TV.
ದಿವನು ಅವ್ರ ಹತ್ರಕ್ಕೆ ಹೋಗಕ್ ಬಿಡ್ತಿದ್ದಿಲ್ಲ, ಎಲ್ಲ ಅವ್ರಿಗೆ ಸಪ್ರೇಟ್ ಆಗಿ ಇದ್ ಮಾಡ್ಬೇಕಾಯ್ತು. ತುಂಬಾ ಹೆಂಗ ಆಗ್ಬಿಟ್ಟಿತ್ತು ಅಂದ್ರೆ ಆ ಟೈಮಲ್ಲಿ ನಿಜವಾಗ್ಲೂನುವೆ ತುಂಬಾ ಕಷ್ಟ ಆಯ್ತು ಆ ಟೈಮಲ್ಲಿ. ಅದ್ ನೆನ್ಸ್ಕೊಂಡ್ರೆ ಇವಾಗ ಯಪ್ಪ ಅನ್ಸುತ್ತಲ್ಲ ಮುದ್ದು. ನಮ್ಗೂನು ಮಾತ್ರೆಗಳು ಕೊಟ್ಟಿದ್ರು, ಅವ್ರಿಗೂನು ಡೈಲಿ ಮಾತ್ರೆಗಳು, ಅವ್ರ ಬೆಡ್ಶೀಟ್ ಬೇರೆ ಒಗ್ದಾಕ್ಬೇಕಾಯ್ತು.
ಮಾತ್ರೆ ಅಂದರೆ ಹಂಗಿಂಗಲ್ಲ ಗಾಯ್ಸ್, TB ಕಾಯಿಲೆ ಬಂದ್ಬಿಟ್ರೆ
ಯಪ್ಪ ತುಂಬಾ ಹುಷಾರಾಗಿರ್ಬೇಕು ಅಂತದ್ರಲ್ಲೆಲ್ಲ.
ದಿನಕ್ಕೆ 20 ಮಾತ್ರೆ ಕೊಟ್ಟಿದ್ರು ಅವ್ರಿಗೆ, ನಮಗೆ 4 ಕೊಟ್ಟಿದ್ರು ದಿನಕ್ಕೆ, ನಾವು ನುಂಗ್ಲಿಲ್ಲ. ಆದರೆ
ಏನೂ ಆಗಲ್ಲ, ಆದ್ರೂನು ಅವ್ರ ಭಯದಿಂದ ನುಂಗಿ ಅಂತ ಹೇಳಿದ್ರು ಅಷ್ಟೇನೆ. ಅದೂನು ಎಷ್ಟು ಒಂದ್ ತಿಂಗಳೇನೋ ತಗೊಂಡಿದೀವಿ ಅನ್ಸುತ್ತೆ ನುಂಗಿ.
ಒಂದು ತಿಂಗಳು ನುಂಗಿದ್ವಿ.
ಆಮೇಲೆ ಬಿಟ್ಬಿಟ್ಟು ಬೇಡ ಅಂತ ಅನ್ಬಿಟ್ಟು, ಮಾತ್ರೆಗಳನ್ನು ಜಾಸ್ತಿ ನುಂಗ್ಬಾರ್ದು ಅಂತ ಅಂದ್ಬಿಟ್ಟು.
ಅವಾಗ ಇವಳು ಪ್ರೆಗ್ನೆಂಟ್ ಬೇರೆ ಇದ್ಲಲ್ಲ.
ಅದ್ರಿಂದ ನನಗೆ ಜಾಸ್ತಿ ನುಂಗ್ತಿರ್ಲಿಲ್ಲ, ಮಕ್ಳಿಗೂ ನುಂಗಕ್ ಹೇಳಿಲ್ಲ. ದಿವುನ ಕರ್ಕೊಂಡು ಆಸ್ಪತ್ರೆಗೆ ಹೋಗಿದೀವಿ. ಮಕ್ಳು ಅಂದ್ರೆ ಅವ್ನಿರ್ಲಿಲ್ಲ, ಇವನು ದಿವ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದು. ಅವ್ರು ಇಂಜೆಕ್ಷನ್ ಕೊಟ್ಟಿದ್ರು ಅಲ್ವಾ, ಅದು ಊತ ಬಂದ್ರೆ ಎಲ್ಲಾರ್ಗು ಹರಡಿರುತ್ತೆ, ನಮ್ಗೂನು ಅಷ್ಟೇ, ನಮ್ಗೂ ಎಲ್ಲಾರ್ಗು ಟೆಸ್ಟ್ ಮಾಡಿದ್ರು ಅನ್ಸುತ್ತೆ.
TB ಎಲ್ಲ ಚೆಕ್ ಮಾಡಿದ್ರು.
ಆಮೇಲೆ ಅವ್ನ್ಗೇನು ಬರ್ಲಿಲ್ಲ, ಇದಾಗ್ಬಿಡ್ತು.
ನಮ್ಮನೆ ಯಾರಿಗೂ ಬಂದಿರಲಿಲ್ಲ, ನಮ್ಮ ಅಮ್ಮಂಗೂ ಅಷ್ಟೇ ಲೈಟಾಗಿ ಇದ್ದಿದ್ದು, ಆದರೂ ಮಾತ್ರ ನುಂಗ್ಸಿದ್ರು ಗೌರ್ಮೆಂಟಿಂದ.
ಆದ್ರೂ ಎಷ್ಟು ಗೊತ್ತಾ ಗೈಸ್, ಅವಾಗ ಯಪ್ಪ ಪ್ರೆಗ್ನೆಂಟ್ ಒಂದ್ ಕಡೆ, ಇವನ್ ಇನ್ನೂ ಪಾಪು ಒಂಥರ ಎಷ್ಟು ನನ್ಗೆ ನಂಗೆ ಅನ್ಸುತ್ತೆ, ಓ ನಾನು ಇಷ್ಟೊಂದು ಇದಾಗ್ ಮಾಡಿ ಎಲ್ಲ ಇದ್ ಮಾಡಿ ಬಂದಿದ್ದೀನ ಅಂತ ಕೇಳ್ತಿದ್ರು. ಇವಂಗ್ ಎಷ್ಟು ವರ್ಷ ಅಂತ ಅಂದ್ಬಿಟ್ಟು, ನಮ್ ಮದ್ವೆ ಆಗಿ 5 ವರ್ಷ ಆಯ್ತಲ್ಲ ಇವಾಗ,
4 ವರ್ಷ ಅವನಿಗೆ.
ಅವನಿಗೆ 4 ವರ್ಷ ರನ್ನಿಂಗ್ ಗೈಸ್. ಆಮೇಲೆ ಇನ್ನೊಂದ್ ಏನಂದ್ರ, ಅವನು ನಮ್ಮ ಮದ್ವೆ ಆಗಿ ಒಂದ್ ವರ್ಷದೊಳಗಡೆನೆ ಹುಟ್ಟಿರ್ತಾನೆ.
ನನ್ನ ಮಗನ್ ತೋರಿಸ್ಬೇಕಂತೆ ನೋಡಿ ಗೈಸ್, ABCD ಬರಿತಾ ಇದ್ದೀನಿ, ತೋರ್ಸು ಪಾಪ ಅಂತ.
ಅದ್ರಿಂದ ಡಿಫ್ರೆನ್ಸಸ್ ಗೊತ್ತಾಗುತ್ತೆ.
ಹಾಗೆ ನಮ್ಮ ಖುಷಿ ನೋಡಿ ರೂಮಲ್ಲಿ ಏನಾದರೂ ಕಿತಾಪತಿ ಮಾಡ್ತಾ ಇರುತ್ತೆ. ಖುಷಿ ಖುಷಿ ಯಾರಿಷ್ಟ? ಅಪ್ಪನ ಮೇಲೆ ಕೋಪ ಬಂದೈತೆ ಗೈಸ್. ಖುಷಿ ಯಾರಿಷ್ಟ? ಚಾಕಿ ತಗ.
ಯಾರಿಷ್ಟ?
ಖುಷಿ ಯಾರಿಷ್ಟ?
ಯಾರಿಷ್ಟ ಖುಷಿ?
ತಳ ಚಾಕಿದಲ್ಲ ಚಾಕಿ.
ಖುಷಿ ಗುದ್ದುತ್ತೀನಿ ಇವಾಗ ಬಂದ್ರೆ. ಯಾರಿಷ್ಟ?
ನಾಚಿಕೆ
ಏ ಕಳ್ಳ ಬಿದ್ಬಿಡ್ತೀಯ ಪಾಪ, ಮಾಡ್ತೀನಿ.
ಬಿದ್ಬಿಡ್ತೀಯ, ಆ ಕಡೆಗೆ ಬಿದ್ಬಿಡ್ತಿ ಬಾ.
ಕನ್ನಡಿ ನೋಡ್ಕೊಳ್ಳೋದು, ಮಿರರ್ ನೋಡ್ಕೊಳ್ಳೋದು, ಏನ್ ಕೇಳ್ತೀರ ರೀ?
ಚಾಕಿ ತಗ.
ಸ್ನಾನ ಮಾಡ್ತ ಬಂದ ತಕ್ಷಣ ಅವ್ನ್ ನೋಡ್ಕೋಬೇಕು ಮಿರರ್.
ಚಾಕಿದಳವ
ಬಿದ್ಬಿಡ್ತೀಯ ಪಪ್ಪು. ರೌಡಿ ಅಂದ್ರೆ ರೌಡಿ, ಅವ್ರ ಅಣ್ಣಂಗೆ ಹೊಡಿಯೋ ರೌಡಿ.
ನಡೀರಿ. ತರ್ಲೆ ತರ್ಲೆ ಪುಟ್ಟ ಥರ ತರ್ಲೆ ಆಡ್ತಾನೆ
ವಿನೀತ್ ರೌಡಿ ಅಲ್ಲ.
ನೋಡಿ ಗೈಸ್. ಇಲ್ಲಿ ಚಪಾತಿ ಬೇಯಿಸ್ತಾ ಇದ್ದೀನಾ, ನಮ್ಮ ಗಾನು ನಮ್ಮ ಜೊತೆ ಮುನ್ಸ್ಕೊಂಡು ಹೋಗಿ ಕೂತಿದ್ದಾರೆ. ನಾನು ಒತ್ತಲ್ಲ, ನಾನು ಬೇಯಿಸಲ್ಲ, ನಾನು ನಿನ್ನ ಜೊತೆ ಇರಲ್ಲ, ನಾನು ನಿನಗೆ ಅದು ಇದು ಅಂದ್ಕೊಂಡು ಅದೆಲ್ಲ ಹೇಳೋಕ್ಕಾಗಲ್ಲ ವಿಡಿಯೋದಲ್ಲಿ, ಆ ಥರ ಎಲ್ಲ ಮಾತಾಡ್ತಿದ್ದಾರೆ ಗೈಸ್. ಎಷ್ಟು ಸರಿ ಎಷ್ಟು ತಪ್ಪು ನೀವೇ ಕಮೆಂಟ್ ಹಾಕಿ. ಇವ್ರಿಗೆ ಕಣ್ಣೀರು ಮಾತ್ರ ತುಂಬ ಬೇಗನೆ ಬರುತ್ತೆ ಗೈಸ್, ಯಾಕೆ ಅಂತ ಗೊತ್ತಿಲ್ಲ. ಕಣ್ಣಲ್ಲೇ ಜಾಸ್ತಿ ಕಣ್ಣೀರು ತುಂಬ್ಕೊಂಡೇ ಇರುತ್ತೆ ಎನಿ ಟೈಮು. ಇಲ್ಲಿ ಚಪಾತಿ ಬೇರೆ ಸೀದೋಯ್ತಿದೆ. ನಮ್ಮ ನವಿಗೆ ಬೇಗ ಬೇಗ ಬರಲಿಲ್ಲ ಅಂದ್ರೆ ಪೂರ್ತಿ ಚಪಾತಿ ಸೀದಾ ಬಿಡುತ್ತೆ. ನನ್ನ ಮಗನಿಗೆ ಹೊಟ್ಟೆ ಹಸ್ಬಿಟ್ಟಿದೆ, ಬೇಗ ಮಾಡು ಪಾಪ ತಿನ್ನೋಣ ಅಂತ. ಬಾ ಬಾ ಗಾನು ಬಾ, ಕೋಪ ಎಲ್ಲ ಕಡಿಮೆ ಮಾಡ್ಕೋ. ನಿನ್ನೆ ಯಾರೊಬ್ರು ಕಮೆಂಟ್ ಹಾಕಿದ್ರು, ಗಾನು ನಿನ್ ಗಂಡನ್ ತರ ಸ್ವಲ್ಪ ಕೋಪ ಕಡಿಮೆ ಮಾಡ್ಕೋ ನೀನು ಅಂತ. ಇನ್ನೊಂದ್ಸತಿ ನೋಡೋದೇ ಕಮೆಂಟ್ ಇಲ್ಲ, ಡಿಲೀಟ್ ಆಗ್ಬಿಟ್ಟಿತ್ತು. ಬಂದ್ರಿ ಇದು ಹಾಕ್ರಿ, ನಂಗೆ ಹಾಕಕ್ ಬರಲ್ಲ ಗಾನು, ನಂಗೆ ಚಪಾತಿ ಹಾಕಕ್ ಬರಲ್ಲ ಗೈಸ್.
ನೀನು
ಹೆಂಗೆ ಎಕ್ಸ್ಪರ್ಟ್, ಒಂದೇ ಕೈಲಿ ಹೊತ್ಲಾ? ನಾನು ಒಂದೇ ಕೈಲಿ ಹೊತ್ತೀನಿ ಅಂತ ಹೋಗಿದ್ಕೆ ನಮ್ಮ ನವಿ ಅವರು ಕಿತ್ತಿ ಆಚೆ ಓಡಿಸ್ಬಿಟ್ರು ಗಾಯ್ಸ್. ಚಪಾತಿ ನೋಡಿ ಗೈಸ್, ಒಂದು ಸೈಡ್ ಸೀದೋಯ್ತು, ಒಂದು ಸೈಡ್ ಬೆಂದೇ ಇಲ್ಲ. ನಮ್ಮ ನವಿ ನಮ್ಮ ಜೊತೆ ಜಗಳ ಮಾಡಿದ್ರೆ ಏನೋ ಒಂಥರ ಖುಷಿ ಗೈಸ್ ಅವ್ರಿಗೆ. ತಿಂದಿದ್ದು ಊಟ ಅರ್ಗುತ್ತೆ ಅನ್ಸುತ್ತೆ. ದಿನಕ್ಕೆ ಒಂದ್ಸತಿನಾರು ಜಗಳ ಮಾಡಬೇಕು, ಇಲ್ಲ ಅಂದರೆ ಅದು ಜೀರ್ಣ ಆಗಲ್ಲ. ನೋಡಿ ಗೈಸ್, ನಮಗೆ ಆಯಿಲ್ ಹಾಕಿರೋದು, ನಮ್ಮ ನವಿಗೆ ಆಯಿಲ್ ಹಾಕ್ತೇ ಇರೋ ಚಪಾತಿ. ಸೊ ಡಯಟ್ ಮಾಡ್ತಿರೋ ಹುಡುಗಿಗೆ ಆಯಿಲ್ ಹಾಕ್ಬಾರ್ದು.
ನೀನ್ ಡಯಟ್ ಗಿಯಟ್ ಹೇಳ್ಬೇಡ.
ಡಯಟ್ ಮಾಡಲ್ವಾ?
ಅಲ್ಲ ಗೈಸ್, ಮಧ್ಯದ ಮಧ್ಯದಲ್ಲಿ ಅದು ಇದು ತಿಂದ್ಬಿಡ್ತೀನಿ.
ತಿಂದ್ಬಿಡ್ತೀಯಾ? ಸೊ ಪರವಾಗಿಲ್ಲ ಬಿಡಿ ಗೈಸ್, ನಮ್ಮ ನವಿ ಇವಾಗ ಬರೀ 80 ಇದ್ದಾರೆ. ಇನ್ನು ಮುಂದಕ್ಕೆ ಮೋಸ್ಟ್ಲಿ ಆ ಮಿಷಿನೇ ಸರಿ ಇಲ್ಲ ಅನ್ಸುತ್ತೆ ಪಾಪ. 80 kg ತೋರಿಸುತ್ತಲ್ಲ ನಿನ್ನ, ಅದು ಹೆಂಗೆ ಅಂತವ?
ಅದು ತಿಂಡಿ ಎಲ್ಲಾನು 80 ತೋರಿಸುತ್ತೆ.
ನನ್ನ ಪ್ರಕಾರ 80 ಇಲ್ಲ ನೀನು.
ಸುಮ್ ಬರೋದು ಇದೇನಿ ಇವಾಗ ತಿಂದ್ರೆ 81 ಆಗಿದೆ.
ನಮ್ಮನೆ ಮಿಷಿನ್ ಐತಲ್ಲ ಗೈಸ್, ಅದರಲ್ಲಿ 80 ತೋರಿಸೈತೆ ಅವಳನ್ನ. ಮೋಸ್ಟ್ಲಿ 80 ಆಗಿದ್ದಾಳು ಇವಾಗ. ಹೆಂಗೆ
ಆಗಿದ್ದೀನಿ ಮತ್ತು ಅದು ಇದು ಶುಗರ್ ಎಲ್ಲ ಮತ್ತೆ.
ಹೊರಗಡೆ ಹೋಗ್ಬಿಟ್ಟು ಇನ್ನೊಂದು ಮಿಷಿನ್ ಐತಲ್ಲ, ಅಲ್ಲಿ ಹೋಗಿ ತೂಕ ಮಾಡ್ಕೊಂಬರೋಣ, ಓಕೆನಾ?
ಬೇಡ.
ಈ ಮೀಶೋದಲ್ಲಿ ತರಿಸಿದಲ್ಲ ಗೈಸ್, ಅದು ಮಷೀನೇ ಸರಿ ಇಲ್ಲ.
ಸರಿ ಐತೆ.
ಹೌದಾ?
ನಾವು ತಿಂದಿ ತಿಂದಿ ಹಂಗಾದ್ರೆ ಆ ಮಿಷಿನ್ ಏನ್ ಮಾಡ.
ಅದು ಹೆಂಗು ಒಂದೇ ವಾರಕ್ಕೆ ಒಂದು 5 kg 6 kg ದಪ್ಪ ಆಗೋಕೆ ಸರಿ?
ಶುಗರ್ ತಿಂದ್ರೆ ಇನ್ನೇನ?
75 ಇದ್ಲು ಗೈಸ್, ಒಂದೇ ವಾರಕ್ಕೆ 80 kg. Sugar ತಿಂದ್ರೆ ಹಂಗೆ ದಪ್ಪ ಆಯ್ತಾರ? ಯಾರೊಬ್ರು ಕಮೆಂಟ್ ಹಾಕಿದ್ರು ಥೈರಾಯ್ಡ್ ಇದ್ರೆ ದಪ್ಪ ಇದ್ದಾರೆ ಅಂತ, ಒಂದ್ಸಲ ಚೆಕ್ ಮಾಡಿಸ್ತೀಯಾ?
ಮತ್ತೆ ನೋ ವೇ, ಚಾನ್ಸೇ ಇಲ್ಲ. ಅದೆಲ್ಲ ಇದ್ರೆ ಮಾತ್ರ ನುಂಗ್ತಾನೆ ಇರ್ಬೇಕು. ಅದನ್ನ ನಾವು ಹೋಗಿ ಡಾಕ್ಟರ್ ಹತ್ರ ಕೇಳೋದು ಬೇಡ. ಬೇಕಾದ್ರೆ ಬಂದು ಬಂದು ಸದ್ರು ಪರವಾಗಿಲ್ಲ, ಡಾಕ್ಟರ್ ಹತ್ರ ಹೋಗಿ ಮಾತಾಡಿ ನುಂಗೋದು ಬೇಕಾಗಿಲ್ಲ.
ಅದು ಸಿಂಪ್ಟಮ್ಸ್ ಏನು ಕಾಣಿಸ್ಕೊಂಡಿಲ್ಲ ಗೈಸ್, ಕಾಣಿಸ್ಕೊಂಡ್ರೆ ಹೋಗಿ ಕರ್ಕೊಂಡೋಗಿ ನಾನೇ.
ನೋ ವೇ, ಚಾನ್ಸೇ ಇಲ್ಲ. ನೀವು ಕರ್ಕೊಂಡೋಗಿರೋ ನಾನು ಬರೋದಿಲ್ಲ. ಅದುವೇ ISI ಮಾತ್ರ ದೊಡ್ಡ ನಮಸ್ಕಾರ.
ಬೇಡ ಬಿಡು, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗೋಣ.
ಗೌರ್ಮೆಂಟ್ ಆಸ್ಪತ್ರೆಗೆ ಬರಲ್ಲ, ESI ಬರಲ್ಲ, ಯಾಕೋ ಹೋಗೋದೇ ಇಲ್ಲ ಗೈಸ್. ನಾನು ಆಸ್ಪತ್ರೆಗೆ ಹೋಗಲ್ಲ.
ನಾವು ತಿನ್ಕೊಂಡಿರ್ತೀಯಾ?
ನಾವು ತಿನ್ಕೊಂಡೇ ಇರ್ತೀವಿ.
ಸರಿ ಗೈಸ್, ನಮ್ಮ ನವಿಗೇನಿಲ್ಲ, ಸುಮ್ಮನೆ ನಾವು ಹೇಳ್ತಿರೋದು ವಿಡಿಯೋದಲ್ಲಿ ಅಷ್ಟೇ.
ನೋಡಿ ಗೈಸ್, ಸುಮಾರು ಒಂದು ಅರ್ಧ ಗಂಟೆಯಿಂದ ನಾವು ಇದನ್ನ ಕರ್ಗಕ್ಕೆ ಬಿಟ್ಟಿದೀವಿ, ಆದರೂ ಈ ಐಸ್ ಕರ್ಗೇ ಇಲ್ಲ. ಇದಕ್ಕೆ ಏನಾರ ಒಂದು ಸೊಲ್ಯೂಷನ್ ಇದ್ರೆ ಕಮೆಂಟ್ ಹಾಕಿ ಗೈಸ್. ಫ್ರೀಸರಲ್ಲಿ ಇಡ್ತೀವಿ, ಆ ಥರ ಇಡಬಾರ್ದ. ಈ ಕಡೆ ಇವಾಗ ಪಾಲಕ್ ಪನ್ನೀರ್ ಜೊತೆ ಪಾಲಕ್ ಚಪಾತಿ ತಿನ್ನೋಣ ಬನ್ನಿ ಗಾಯ್ಸ್, ಬನ್ನಿ. ದಿವಿ, ಎಲ್ಲಿಗೆ ಹೋಗ್ತಾ ಇದ್ದೀನಿ ನಾನೀಗ? ಹೇಳ್ಬೇಕು, ಎಲ್ಲಿಗೆ ಹೋಗ್ತಾ ಇದ್ದೀನಿ? ಸೂಜಿ ಕೊಡೋಕ್ಕಲ್ಲ, ಅಮ್ಮಂಗೆ ಕಿವಿ ನೋವಂತೆ, ಅದಕ್ಕೆ ಡ್ರಾಪ್ಸ್ ತರಕ್ಕೆ ಹೋಗ್ತಾ ಇದ್ದೀನಿ. ಅದಕ್ಕೆ ನಮ್ಮ ಖುಷಿ ಬೇಬಿ ಅವರು ಚಪ್ಪಲಿ ಹಾಕಪ್ಪ ಅಂತ ಚಪ್ಪಲಿ ತಂದು ಕೊಟ್ಟಿದ್ದಾರೆ. ಖುಷಿಗೆ ಅವ್ರು ಬರ್ತಾ ಇದ್ದಾರೆ, ದಿವಿತ್ ಅವರು ಮನೇಲಿ ಇರ್ತಾರೆ. ಒಳ್ಳೆ ಹುಡುಗ ಆಗಿದೆ. ಬೇಡ ಬಿಡು ಬಂಗನೆ, ಎತ್ಕೊಂಡು ಹೋಗ್ತೀನಿ ಅವನ್ನ. ಬೇಡ ಸುಮ್ಮನೆ ಎತ್ಕೊಂಡು ಹೋಗ್ತೀನಿ, ಬೇಡ ಹಾಕ್ಬೇಡ, ಬೇಡ ಬಾ ಖುಷಿ, ಎತ್ಕೊಂಡು ಹೋಗ್ತೀನಿ. ಬೇಡ ಎತ್ಕೊಂಡು ಹೋಗ್ತೀನಿ ಬಾ. ಬೇಡ ಮಗನೇ, ನಡ್ಸ್ಕೊಂಡು ಹೋಗಲ್ಲ. ಅಯ್ಯೋ ರಣ್ಣ ನೋಡಿ ಗೈಸ್, ಎಷ್ಟು ಪ್ರೀತಿಯಿಂದ ಹಾಕೊಡ್ತಾ ಇದ್ದಾನೆ ಶೂನ. ಅವಂದು ಗೈಸ್ ಅದು. ಬಾ ನಡ್ಸ್ಕೊಂಡು ಕರ್ಕೊಂಡು ಹೋಗ್ತೀನಿ ಬಾ ಹಂಗಾರೆ. ಶೂ ಹಾಕ್ಸೋದು ಇದೆಯಲ್ಲ, ನಿನ್ನ ನಡ್ಸ್ಕೊಂಡು ಕರ್ಕೊಂಡು ಹೋಗ್ತೀನಿ, ಓಕೆನಾ? ನಮ್ಮ ದಿವಂಗೆ ಹಾಕೊಳಕ್ ಬರಲ್ಲ ಗೈಸ್, ಆದರೆ ಅವ್ರ ತಮ್ಮಂಗೆ ಹಾಕ್ತಾ ಇದ್ದಾನೆ.
ಬರುತ್ತೆ.
ಬರುತ್ತಾ? ದೊಡ್ಡದಲ್ಲ ಶೂ, ಅದಕ್ಕೆ ಹಾಕಕ್ಕೆ ಬರುತ್ತೆ. ಚಿಕ್ಕದಾಗಿದ್ರೆ ಬರಲ್ಲ. ಏನು ಕೊಡ್ಸಲ್ಲ, ಸುಮ್ಮನೆ ಕರ್ಕೊಂಡು ಹೋಗ್ತಿರೋದು. ಓ ಹಾಂ, ಅಮ್ಮಂಗೆ ಕಿವಿಗೆ ಡ್ರಾಪ್ಸ್ ತಗೊಂಡ್ಬಿಟ್ಟು ಬರೋಣ.
ಬೆನ್ನಿಗೆ ಬೆನ್ನಿಗೆ ಸೂಜಿ ಅಪ್ಪ.
ಹ್ಞೂ ಬೆನ್ನಿಗ. ಹ್ಞೂ ಸರಿ, ಓಕೆ, ವೆಯ್ಟ್ ಮಾಡ್ತಿರೋದಿವ, ಬರ್ತೀನಿ. ಹಾಂ ಖುಷಿ, ನಾನು ಹೋಗಿ ನಡ್ಸ್ಕೊಂಡು ಕರ್ಕೊಂಡೋಗಿ ಮನೆ ಹತ್ರ ತಗೊಂಡು ಬರ್ತಾ ಇದ್ದೀವಿ.
ಇಲ್ಲ.
ಹ್ಞೂ ಏನದು?
ಅಮ್ಮದು ಅಮ್ಮದು ಆಟ.
ಹ್ಞೂ ನಡಿ. ಈ ತಿಂಗಳು ಗೈಸ್ ನಮ್ಮದು ಕರೆಂಟ್ ಬಿಲ್ 790 ಬಂದಿದೆ. ಹೋದ ತಿಂಗಳು 300 ಬಂದಿತ್ತು. ನಮ್ಮ ನಾವು ಊರಲ್ಲಿದ್ದರಲ್ಲ, ಅದರಿಂದ ವಾಷಿಂಗ್ ಮಿಷಿನ್ ಇದೆಲ್ಲ ಓಡಿಸಿರ್ಲಿವಲ್ಲ, ಅದಕ್ಕೆ ಈ ಸಲ ಫುಲ್ ವಾಷಿಂಗ್ ಮಿಷಿನ್ ಓಡ್ತಾ ಇರೋದ್ರಿಂದ 400 ರೂಪಾಯಿ ಎಕ್ಸ್ಟ್ರಾ ಬಂದಿದೆ. ಖುಷಿ, ಯಾರಿಷ್ಟ? ಯಾರಿಷ್ಟ ನಿಂಗೆ, ಅಪ್ಪನ ಅಮ್ಮನ?
ಅಪ್ಪ ಅಮ್ಮ.
ಇಬ್ರು ಇಷ್ಟನಾ? ಇಬ್ರು ಒಬ್ರು ಹೇಳು, ಅಪ್ಪನ ಅಮ್ಮನ?
ಅಪ್ಪ ಅಮ್ಮ.
ಅಣ್ಣ?
ಅಣ್ಣ ಅಪ್ಪ ಅಮ್ಮ.
ಮೂರು ಜನ ಇಷ್ಟನಾ? ನೋಡಿ ಗೈಸ್, ಖುಷಿ ತರ ಅಲ್ಲ, ದಿವನ್ ತರ ಕಲ್ತ್ಬಿಟ್ಟಿದ್ದಾನೆ ಇವಾಗ. ಯಾರಿಗೂ ಬೇಜಾರಾಗಬಾರದು ಈಗ, ಎಲ್ಲರ ಹೆಸರು ಹೇಳ್ಬಿಡೋದು. ಇಲ್ಲೇ ಇಟ್ಕೋತೀನಿ, ನಿನ್ ಬಿಡಲ್ಲ ಆಚೆಗೆ.
ಇಲ್ಲ. ಇಲ್ಲ.
ಇಟ್ಕೊಂಡೆ. ಹತ್ತಿ ಮಗನೇ ಹತ್ತಿ, ಏನು ಸ್ಪೀಡ್ ಆಗತ್ತದ ನೋಡಿ ಗೈಸ್. ನನ್ನ ಕೈಲಿ ಗೋಡೆ ಸಪೋರ್ಟ್ ತಗೊಂಡು ಇಲ್ಲೇ ಇರಬೇಕು, ಆಮೇಲೆ ಮಿಸ್ ಆಗಿ ಬಿದ್ಬಿಟ್ರೆ ಶೂ ಹಾಕೊಂಡಿರತ್ತೆ. ಶೂ ಬಿಚ್ಚಾಕ್ಬಿಟ್ಟು ನಡಿ ಒಳಗೆ.
ಬಿಚ್ಚೋಕು ನಾನು.
ಕುತ್ಕೊಂಡು ಬಿಚ್ತಾರ? ಹ್ಞೂ ಹ್ಞೂ ನಡಿ, ಅಮ್ಮನ ಕಿವಿಗೆ ಹಾಕಿ ನಡಿ ಅಮ್ಮ.
ಬಿಚ್ಚೋಣ.
ಹಾಂ, ಬಿಚ್ಚಬೇಡ ನಡಿ, ಬಿಚ್ಚಬೇಡ.
ಇಲ್ಲ.
ಬಿಚ್ಚನ ಅಂತ ಬಿಚ್ತಾ ಇದ್ದಾನೆ ಗೈಸ್. ಬನ್ನಿ ಗೈಸ್, ನಮ್ಮ ನವಿ ಕಿವಿಗೆ ಹಾಕ್ಬಿಟ್ಟು ಹುಷಾರು ಮಾಡಕ್ಕನ.
ಇಲ್ಲಪ್ಪ. ಇಲ್ಲಮ್ಮ, ಇಲ್ಲಪ್ಪ.
ನೋಡಿ ಗೈಸ್, ಕಿವಿದು ಒಂದು ಅರ್ಧ ಐತೆ ಅನಿಸುತ್ತೆ. 75 ರುಪೀಸು. ಇದು ಹಾಕೊಂಡ ತಕ್ಷಣ ಕಮ್ಮಿ ಆಗುತ್ತೆ. ಏನು ಕೇಳಿ ಕಿವಿ ನೋವಾಗಿರೋದು? ಕುಗ್ಗೆ ಐತೆ ಅಂತ ನಮ್ಮ ನವಿ ಉಗ್ರ ಹಾಕ್ಬಿಟ್ಟು ಕಿತ್ಕೊಂಡಿರೋದು. ಸೊ ಬನ್ನಿ ಇವಾಗ ಹಾಕ್ಬಿಟ್ಟು ಕಿವಿ ನೋವು ಹುಷಾರು ಮಾಡೋಣ. ಒಂದು ಡ್ರಾಪ, ಎರಡು ಡ್ರಾಪ?
ಎದ್ದಪ್ಪ.
ಬರ್ತಾನಲ್ಲ, ತೂತ ಮಾಡೋಕ.
ಏನ್ ದಿವ ಕ್ಯಾಮ್ರಾಮ್ಯಾನ್ ಆಗ್ಬಿಟ್ಟಿದ್ಯಾ?
ಹ್ಞೂ.
ಕರೆಕ್ಟಾಗಿ ಹಿಡಿತಾ ಇದೆಯಾ?
ಹ್ಞೂ, ನೋಡು, ಅಮ್ಮ ಕಾಣ್ತಾ ಇಲ್ಲ, ನಾನು ಕಾಣ್ತಾ ಇಲ್ಲ.
ಕಾಣ್ತಾ ಇಲ್ವಾ? ಹ್ಞೂ, ಗುಡ್, ಚೆನ್ನಾಗಿ ಕಲ್ತ್ಕೊ ಇದನ್ನ.
ಅಪ್ಪ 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 ಕಾಣ್ತೈತಾ?
ಹಾ. ಅಪ್ಪನ್ ಹಿಂಗೆ ಹಾಗಾದ್ರೆ ಅಪ್ಪನೂ ಕಾಣ್ತಿಲ್ಲ ಅದು.
ಹ್ಞೂ ಸರಿ, ಇವಾಗ ಇಡಿ ಅಮ್ಮ ಕಿವಿ ಇಡಿ.
ಹೆಂಗೆಂಗೋ ಇಡೀ ಬೇಡ, ಹೆಂಗೆಂಗೋ ಆಗ್ತಿದ್ಯಾ ಹೌದ ನೀನು.
4 ಡ್ರಾಪ್ ಹಾಕಿದ್ದೀನಿ.
ಏ ಬಿಡೋ, ಏ ಬಿಡೋ, ಏ ಬಿಡೋ,
ಸಾಕು ಬಿಡೋ, ಕಿವಿ ಗೊಗ್ಗೆ ಎಲ್ಲ ಕಾಣುತ್ತೆ. ಸಾಕ, ಇನ್ನು ಸೇರ್ ಹಾಕ್ಲಾ?
ಸಾಕು. ಏ ಹೋಗ ಕಡೆ ಅಪ್ಪನ್ ತೋರ್ಸು,
ಅಂದರೆ ಕಿವಿ ಮೇಲೆ ಹಾಕಿದ್ದೀನಿ, ಅದು ಒಳಗೆ ಕೇಳ್ಕೊಳ್ಳಿ ಅಂತ. ಕಿವಿ ಹಿಡಿಲ್ಲ.
ಎಳ್ಕೊಳತ್ತೆ ಬಿಡಿ.
ಹ್ಞೂ ಸಾಕು ಕೊಡಪ್ಪ. ಕ್ಯಾಮ್ರಾಮ್ಯಾನ್ ರೆಡಿ ಇನ್ಮೇಲೆ ನಮ್ಮ ವೀಡಿಯೋಗೆ. ಸೊ ನೋಡಿ ಗೈಸ್, ಇವಾಗ ತಾನೇ ನಮ್ಮ ನವಿಗೆ ಕಿವಿಗೆ ಅದು 2 ಡ್ರಾಪ್ಸ್ ಹಾಕಿದ್ನಲ್ಲ, ಅದು ತುಂಬ ನೋವಾಗ್ಬಿಟ್ಟಿದೆ. ಅದಕ್ಕೊಂದು ಮಾತ್ರೆ ಕೊಟ್ಟಿದ್ದೀನಿ, ಪೇಯ್ನ್ ಕಿಲ್ಲರ್ ಕಮ್ಮಿ ಆಗಲಿ ಅಂತ. ಸೊ ನಮ್ಮ ನವಿಗೆ ಹುಷಾರಿಲ್ಲ ಅಂದರೆ ನಮ್ಮ ಮನೇಲಿ ಯಾರಿಗೂ ಮೂಡ್ ಚೆನ್ನಾಗೇ ಇರಲ್ಲ. ಮನೆ ಯಜಮಾನಿ ಚೆನ್ನಾಗಿದ್ರೇ ಮನೆ ಎಲ್ಲ ಚೆನ್ನಾಗಿರ್ತಾರೆ, ಮನೆ ಜನಗಳು ಎಲ್ಲ. ಸೊ ಮನೆ ಯಜಮಾನಿಗೆ ಹುಷಾರಿಲ್ಲದ ಕಾರಣ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಿ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ ಗೈಸ್. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ಓಕೆನಾ? ಲೈಕ್ ಮಾಡಿದ್ರೆ ಏನು ದುಡ್ಡೇನು ಖರ್ಚಾಗಲ್ಲ, ಇವನಿಗೋಸ್ಕರ ಲೈಕ್ ಅಂತೆ ಮಾಡಿ.
ನಂಗೂನು ಲೈಕ್ ಮಾಡಿ.
ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ ಗೈಸ್. ಬೈ ಬಾಯ್ ಬೈ ಮಾಡಿ.
ಬಾಯ್ ಬಾಯ್.
ಬಾಯ್.
ಅಲ್ಲೊಂದು ಖುಷಿ, ಚಡ್ಡಿ ಹಾಕೊಳಕ್ಕೆ ಹರಸಾಹಸ ಮಾಡ್ತಾ ಇದ್ದಾನೆ.
ಬಾಯ್.
ಚಡ್ಡಿ ಹಾಕೊಳ್ಳೋದು ಅಭ್ಯಾಸ ಮಾಡ್ಕೊಂತ ಹೇಳಿದ್ದೀವಿ, ಅದಕ್ಕೆ ಅವನೇ ಹಾಕೊಳಕ್ಕೆ ಹೋಗಿ ಹರಸಾಹಸ ಮಾಡಿ ಅಲ್ಲಿಂದನೇ ಬಾಯ್ ಮಾಡ್ತಾ ಇದ್ದಾನೆ. ಅದಕ್ಕೆ ಸಿಗ್ತೀವಿ, ಬಾಯ್ ಬಾಯ್.